ನಾನು YouTube ಮಾಡೋದು ಹೇಗೆ ಮತ್ತು thumbnail ಹಾಕೋದು ಹೇಗೆ ಅಂತ ವೀಡಿಯೋಗಳು ಮಾಡಿದ್ದೀನಿ. ಅದನ್ನು ನೋಡಿಕೊಂಡೆ ತುಂಬ ಜನ, ತುಂಬ ಅಂದರೆ ತುಂಬ ಜನ ತುಂಬ ನೀಟಾಗಿ ಹೇಳ್ಕೊಟ್ಟಿದ್ದೀರ. ನಾವು ಬೇರೆ ಯಾರ್ದು ನೋಡಿದ್ರೂ ನಮ್ಗೆ ಅರ್ಥ ಆಗಲಿಲ್ಲ. ನಿಮ್ಮ YouTube channel ನೋಡಿ ನಾವು YouTube channel open ಮಾಡಿದ್ದೀನಿ ಅಂತ ಹೇಳಿದವ್ರಿಗೆಲ್ರಿಗೂ ತುಂಬ ಧನ್ಯವಾದಗಳು ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. YouTube ಬಗ್ಗೆ ನಾನು ಆಲ್ಮೋಸ್ಟ್ ತುಂಬ ವೀಡಿಯೋ ಮಾಡಿದ್ದೀನಿ. ಎಲ್ಲ ವೀಡಿಯೋನೂ ಚೆನ್ನಾಗಿ ಜನ ನೋಡಿಕೊಂಡು ನಿಮ್ಮ ಚಾ ವೀಡಿಯೋ ನೋಡಿ ನಾವು YouTube ಶುರು ಮಾಡಿದ್ವು ಅಂತ ಹೇಳ್ತಿದ್ದಾರೆ. ನನ್ನ YouTube channel ನೋಡಿ ವೀಡಿಯೋ ಚಾನಲ್ ಶುರು ಮಾಡಿರೋರಿಗೆ ಎಲ್ರಿಗೂ ಧನ್ಯವಾದ. ಅರ್ಥ ಆಗಿದೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿದ್ದಷ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ತುಂಬ ಜನ thumbnail ಮಾಡೋದು ನೀವು ಯಾವ ಆ್ಯಪಿಂದ ಮಾಡ್ತಾ ಇದ್ದೀರಾ ಮತ್ತು thumbnail ಹೇಗೆ, ಅದು ವೀಡಿಯೋ ಮಾಡಿದ್ದೀನಿ, ತಿರ್ಗಾ ತಿರ್ಗಾ ಅದೇ ಕೇಳ್ತಿದ್ದೀರಾ. ಅದೊಂದು. ಮತ್ತು membership ಜಾಯಿನ್ ಬಟನು ಅದನ್ನು ಹೇಗೆ ತೊಗೊಳ್ಳೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಆಮೇಲೆ ಜಾಯಿನ್ ಬಟನು membership ತೊಗೊಂಡ್ಮೇಲೆ ಹೇಗೆ ನಾವು ಅದನ್ನು ನಿಲ್ಲಿಸೋದು, ಒಂದು ತಿಂಗಳು ತೊಗೊಳ್ಬೋದು ಜಾಯಿನ್ ಬಟನು. ಜಾಯಿನ್ ಬಟನ್ ಏನು ಅಂತ ಅಂದರೆ, ಇವಾಗ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚವರ್ ಆಗಿರಬೇಕು YouTube ಮಾಡಿರೋರಿಗೆ. ಎಲ್ರಿಗೂ ಗೊತ್ತು ಅದು ರೂಲ್ಸ್ ಏನಿದೆ ಅಂತ. ಅದಾದಮೇಲೆ ನಮಗೆ ನೂರು ಡಾಲರ್ ಆಗುತ್ತೆ. ನೂರು ಡಾಲರ್ ಆದಮೇಲೆ ಪೇಮೆಂಟ್ ಬರೋಕ್ಕೆ ಶುರು ಆಗ್ಬೋದು. ನನಗಿವಾಗ ಮೂರು ತಿಂಗಳಿಂದ ಪೇಮೆಂಟ್ ಬರ್ತಿದೆ. ಈ ತಿಂಗಳು ಬಂದರೆ ನಾಲ್ಕನೇ ತಿಂಗಳು ಪೇಮೆಂಟು. ನಿಮ್ಮೆಲ್ಲರೂ ಪ್ರೀತಿಯಿಂದ ನನಗೆ ಪೇಮೆಂಟ್ ಬರ್ತಾ ಇರೋದು. ನೂರು ಡಾಲರ್ ಆದಮೇಲೆ ನಮಗೆ ಪೇಮೆಂಟ್ ನಮ್ಮ ಅಕೌಂಟಿಗೆ ಬರುತ್ತೆ. ನಾವು ಅಕೌಂಟು ಡೀಟೇಲ್ಸ್ ಕೊಟ್ಟಿರಬೇಕು ಅವ್ರಿಗೆ. ತುಂಬ ಜನ ಕೇಳ್ತಾ ಇದ್ದೀರಾ, ನಮ್ಮ ಅಕೌಂಟ್ಗೆ ಹೇಗೆ ಬರುತ್ತೆ, ನಾವು ಡೀಟೇಲ್ಸ್ ಕೊಟ್ಟಿರ್ತೀವ ಅಂತ ಕೇಳ್ತಾ ಇದ್ದೀರಾ. ನಾವು ಅಕೌಂಟ್ ಡೀಟೇಲ್ಸ್ ಕೊಟ್ಟಿರಬೇಕು ಅವ್ರಿಗೆ. ಅಕೌಂಟ್ ನಂಬರ್ ಕೊಟ್ಟಿರ್ತೀವಿ. ನಮ್ಮ ಅಕೌಂಟ್ಗೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಒಳಗಡೆ ನಮಗೆ ಯೂಟ್ಯೂಬಿಂದ ನಾವು ಚೆನ್ನಾಗಿ ಕೆಲಸ ಮಾಡಿ ಒಳ್ಳೊಳ್ಳೆ ವೀಡಿಯೋ ಆಗ್ತು ಅಂತಂದರೆ ನಮಗೆ ಆಟೋಮೆಟಿಕ್ಕಾಗಿ ಡಾಲರ್ ಆಗುತ್ತೆ. ಡಾಲರಿಂದ ನಮಗೆ ದುಡ್ಡು ಬರುತ್ತೆ. ಹಾಂ, ಇವಾಗ ಜಾಯಿನ್ ಬಟನ್ ತೊಗೊಳ್ಳೋದು ಏನು ಅಂತ ಅಂದರೆ, ಇವಾಗ ಮೋನೋ ಆಗಿರುತ್ತೆ. ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆದಮೇಲೆ ನಮಗೆ ಜಾಯಿನ್ ಬಟನ್ ಬಂದಿರುತ್ತೆ. ಇಲ್ವಾ ಆಫ್ ಮೋನೋ, ಆಫ್ ಮೋನೋ ಅಂದರೆ ಐನೂರು ಸಬ್ಸ್ಕ್ರೈಬರು ಮೂರು ಸಾವಿರ ವಾಚ್ ಅವರು ಆಗಿದ್ದ ಕೂಡಲೇ ನಮಗೆ ಜಾಯಿನ್ ಬಟನ್ ಬರುತ್ತೆ. ಯಾರಾದರೂ ನಮಗೆ ಗೊತ್ತಿರೋರು, ಚಾನಲ್ ಇರೋರು, ಚಾನಲ್ ಇಲ್ಲದೆ ಇರೋರು ಯಾರು ಬೇಕಾದರೂ membership ತೊಗೊಳ್ಬೋದು. ಪ್ರೀತಿಯಿಂದ membership ತೊಗೊಳ್ಬೋದು. ಕಡಿಮೆ ಇರುತ್ತೆ, ಎಂಬತ್ತೊಂಬತ್ತು ರೂಪಾಯಿ, ನೂರ ಹತ್ತೊಂಬತ್ತು ರೂಪಾಯಿ, ನೂರ ತೊಂಬತ್ತೊಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತೊಂಬತ್ತು, ಇಷ್ಟಿಷ್ಟು ಅವ್ರವ್ರ ಶ ಅವ್ರವ್ರಿಗೆ ಎಷ್ಟಿಷ್ಟ ಬರುತ್ತೆ ಆ ಥರ ಇಟ್ಟಿರ್ತಾರೆ. ನನ್ನ ಚಾನಲಲ್ಲಿ ಎಂಬತ್ತೊಂಬತ್ತು ರೂಪಾಯಿ, ನೂರ ತೊಂಬತ್ತೊಂಬತ್ತು, ಇನ್ನೂರ ತೊಂಬತ್ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏನೋ ಇದೆ. ದಯವಿಟ್ಟು ಯಾರಿಗಾದರೂ ಇಷ್ಟ ಇದ್ದರೆ membership ತೊಗೊಳ್ಳಿ. ನೀವು membership ತೊಗೊಂಡ್ರೆ ನಮಗದು ಡಾಲರ್ ಮುಖಾಂತರ ನಮಗೆ ಅಕೌಂಟು ಗ್ರೋ ಆಗುತ್ತೆ. ಅದು ನೀವು ಇವಾಗ ಎಂಬತ್ತೊಂಬತ್ತು ರೂಪಾಯಿ ತೊಗೊಂಡ್ರೆ ನಮಗೆ ಫುಲ್ಲು ಅದು YouTube ನಮಗೆ ಕೊಡಲ್ಲ. ಅದರಲ್ಲಿ ತರ್ಟಿ ಪರ್ಸೆಂಟ್ ಏನೋ ಕಟ್ ಮಾಡಿ ಮಿಕ್ಕಿದ್ದು ನಮಗೆ ಡಾಲರ್ ಮುಖಾಂತರ ಕೊಡ್ತಾರೆ. ಹಾಗಾಗಿ ನನಗೆ ತುಂಬ ಜನ ಪ್ರೀತಿಯಿಂದ membership ತೊಗೊಳ್ತಾ ಇದ್ದೀರಾ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾರ್ಯಾರು membership ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಈಗ ಆ membership ಒಂದು ತಿಂಗಳು ತೊಗೊ ಅದೇನಾಗುತ್ತೆ, ನಾವು ಗೂಗಲ್ ಪೇ ಫೋನ್ಪೇ ನಾವು ಕೊಟ್ಟಿರಬೇಕು, ಏನು ತೊಂದರೆ ಆಗಲ್ಲ, ಯಾರೂ ಭಯ ಪಡಬೇಡಿ. ಅದು ನಾವು ಕೊಟ್ಟಾಗ ಏನಾಗುತ್ತೆ, ಒಂದು ಅದು ತಿಂಗ್ ತಿಂಗಳು ತೊಗೊಂಬಿಟ್ಟಿರುತ್ತೆ. ಅದನ್ನು ಒಂದು ತಿಂಗಳು ಮಾತ್ರ ತೊಗೊಂಡು ಬಿಡೋದು ಹೇಗೆ ಅಂತ ಹೇಳಿ ತುಂಬ ಜನ ನನಗೆ ಲೈವಲ್ಲಿ ಮತ್ತು ಕಮೆಂಟಲ್ಲೆಲ್ಲ ಕೇಳಿದ್ದಾರೆ ಹೇಗೆ ಅಂತೇಳಿ. ಅದೊಂದು ತೋರಿಸ್ಬೇಕು. ಮತ್ತು thumbnail ಯಾವ ಆ್ಯಪಿಂದ ಮಾಡ್ತೀನಿ ಅಂತ ನಿಮ್ಗೆ ಇವಾಗ thumbnail ಮಾಡಿ ತೋರಿಸ್ತೀನಿ, ನಾನು ಯಾವ ಆ್ಯಪಿಂದ ನಾನು ಮಾಡ್ತೀನಿ ಅಂತೇಳಿ. ಆಮೇಲೆ membership ಇಷ್ಟು ನಾನು ಇವಾಗ ಒಂದು ವೀಡಿಯೋ ಮಾಡೋಣ. membership ತೊಗೊಳ್ಳೋದು ಹೇಗೆ, membership ಕಟ್ ಮಾಡೋದು ಹೇಗೆ ಅಂಥೇಳಿ ನಾನು ತೋರಿಸ್ತೀನಿ. ಈಗ ಫಟಾಫಟ್ ಅಂತ ಬನ್ನಿ, ನಾವು ಇವಾಗ ನೋಡೋಣ ಹೇಗೆ membership ತೊಗೊಳ್ಳೋದು ಏನಂತ. ನನ್ನ ಚಾನಲ್ಗೆ ನಾನೇ ತೊಗೊಂಡು ಯಾವ ರೀತಿ ಅಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ. ಈಗ
ನೋಡಿ, ಹೀಗೆ ಬರುತ್ತೆ. YouTube ಚಾನಲ್ ಓಪನ್ ಮಾಡ್ಕೊಳ್ತೀರ. ಮಾಡಿಕೊಂಡಾಗ ನೋಡಿ ನನ್ನ ಚಾನಲ್ಲು ಈಗ ಬರುತ್ತೆ. ಈಗ ಬಂದಾಗ Bennekrishna vlog open ಮಾಡ್ತೀರ. ಸಬ್ಸ್ಕ್ರೈಬರ್ ಇದೆ, ಜಾಯಿನ್ ಇದೆ. ಜಾಯಿನ್ ಮೇಲೆ ಕ್ಲಿಕ್ ಮಾಡ್ತೀರ. ಜಾಯಿನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಎಂಬತ್ತೊಂಬತ್ತು ರೂಪಾಯಿ ಇದೆ. ಲೆವೆಲ್ ಒಂದು Bennekrishna vlog, Bennekrishna ಸಾ ನೂರ ತೊಂಬತ್ತೊಂಬತ್ತು, ಲೆವೆಲ್ ಟು ಇನ್ನೂರ ತೊಂಬತ್ತೊಂಬತ್ತು, ಲೆವೆಲ್ ತ್ರೀ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇವಾಗ ನಾನು ನೋಡಿ ಸಿಮ್ ಸುಮ್ಮನೆ ತೋರಿಸೋದಕ್ಕೆ ನಾನು ನಿಮಗೆ ಹಾಕ್ ತೋರಿಸ್ತಾ ಇದ್ದೀನಿ. ಜಾಯಿನ್ ಜಾಯಿನ್ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಸಬ್ಸ್ಕ್ರೈಬರ್ ಈ ಇಷ್ಟರವರೆಗೂ ನಮ್ಮದೇನಿದೆಯೋ ನಾವು, ಇನ್ನು ಮಿಕ್ಕಿತ್ತು ನಿಮ್ಮದು ಏನು ಫೋನ್ಪೇ ಗೂಗಲ್ ಪೇ ಅವೆಲ್ಲ ಏನು ಪಾಸ್ವರ್ಡ್ ಇಟ್ಟಿರ್ತೀರ ನೀವು, ಅದನ್ನು ನೀವು ಕೊಡಬೇಕು. ನಾನು ಕೊಟ್ಕೊಂಡು ಬರ್ತೀನಿ.
ಅದನ್ನು ಯಾರಿಗೂ ಹೇಳಬೇಡಿ ಮತ್ತು ತೋರಿಸ್ಬೇಡಿ. ನೋಡಿ, ನಾವು ಪಾಸ್ವರ್ಡ್ ಕೊಟ್ಟಮೇಲೆ ಈ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದಾಗ direct Google Pay Google Pay ಹ್ಞೂ ಗೂಗಲ್ ಪೇ ಅಂತ ಇದೆಯಲ್ಲ, ಇದನ್ನು ಓಪನ್ ಮಾಡಬೇಕು. ಇದನ್ನು ಓಪನ್ ಮಾಡಿದಾಗ ನೋಡಿ ಇಲ್ಲಿದೆ ಅಪ್ರೂವ್, ಅಪ್ರೂವ್ ಅಂತ ಬಂತು. ಅಪ್ರೂವ್ ಅಂತ ಬಂದಾಗ ಅಪ್ರೂವ್ ಆಟೋಮೆಟಿಕ್ಲಿ. ಇವಾಗ ನಿಮ್ಮದು ಏನು ನೀವು ಪಾಸ್ವರ್ಡ್ ಇಟ್ಟಿರ್ತೀರ ಅದನ್ನು ಇಡಬೇಕು. ನೋಡಿ, ನನ್ನ ಪಾಸ್ವರ್ಡ್ ಏನಿಟ್ಟಿದ್ದೆ ಅದನ್ನು ಹಾಕ್ಕೊಂಡು ಬಂದಿದ್ದೀನಿ. ಅಪ್ರೂವಿಂಗ್ ಅದೇನೋ ಬರ್ತಿದೆ, ಆಯಿತು. ಹ್ಞೂ ಇವಾಗ ಡೈರೆಕ್ಟಾಗಿ ಇಲ್ಲಿ ಓಪನ್, YouTube ಓಪನ್ ಮಾಡಿ. ನೋಡಿ, YouTube ಓಪನ್ ಮಾಡಿದ್ಮೇಲೆ ಈ ಥರ ಬರುತ್ತೆ, ತಗೊಳ್ತಾ ಇದೆ ಅದು. ಹ್ಞೂ ಹ್ಞೂ ನೋಡಿ, ಮ್ಯಾನೇಜ್ ಸೆಟ್ಟಿಂಗ್ ಆಯಿತು. ಹ್ಞೂ ಆಗಿದೆ ನೋಡಿ. ಈಗ welcome, ಹ್ಞೂ ಸಿ ಪರ್ಕ್ ಸಿ ನೋಡಿ. ಇವಾಗ ನನಗೆ ಮೊದಲು ಏನು ಬರ್ತಿತ್ತು, ಸಬ್ಸ್ಕ್ರೈಬರು ಜಾಯಿನ್ ಅಂತ ಬರ್ತಾಯಿತ್ತು. ಇವಾಗ ಸಿ ಪರ್ಕ್ ಅಂತ ಬರ್ತಾಯಿದೆ. ಹ್ಞೂ ನಾನು ಜಾಯಿನ್ ಆಗಿದ್ದೀನಿ ಅಂತ ಹೇಳಿ ಬರ್ತಾಯಿದೆ. ಇವಾಗ ನಾವು ಅದನ್ನು ಬೇಡ ಅಂತ ಎಂಡ್ ಮಾಡೋದು ಹೇಗೆ ಅಂತ ನೋಡಿ. ಸಿಂಪಲಾಗಿ ಇದುವರೆಗೂ ನಿಮಗೆ ತುಂಬ ಯಾರೂ ಹೇಳ್ಕೊಟ್ಟಿಲ್ಲ, ಸಿಂಪಲಾಗಿ ಇವಾಗ ಹೇಳ್ಕೊಡ್ತೀನಿ ನೋಡಿ. ನೀವಿವಾಗ ನನಗೆ ಜಾಯಿನ್ ಆಗಿದ್ದೀರ, ಒನ್ ಮಂತ್ ಆಗಿದೆ ನೀವು ಜಾಯಿನ್ ಆಗಿ. ಇವಾಗ ಇದು ನಿಮ್ಮದು ಚಾನಲ್ಲು, ನಿಮ್ಮ ಚಾನಲ್ ಇದು. ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ತೀರ. ಕ್ಲಿಕ್ ಮಾಡಿದ್ಮೇಲೆ ಸೆಟ್ಟಿಂಗು ನೋಡಿ, ಇಲ್ಲಿ ಲಾಸ್ಟು ಇಲ್ಲಿ ಫ್ಲವರ್ ಥರ ಇದೆಯಲ್ಲ, ಇದು ಸೆಟ್ಟಿಂಗ್ ಮೇಲೆ ಹೋಗಿ. ಸೆಟ್ಟಿಂಗ್ ಮೇಲೆ ಹೋದಾಗ ನೋಡಿ, ಪರ್ಚೇಸ್ ಆ್ಯಂಡ್ membership ಇದ್ರ ಮೇಲೆ ಪ್ರೆಸ್ ಮಾಡಿ. ನಾನಿವಾಗ ತೊಗೊಂಡೆ, ನಿಮ್ಮ ಮುಂದೆನೇ ತೊಗೊಂಡೆ ನೋಡಿ. ಹ್ಞೂ Bennekrishna vlog ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡಿ ಈ ಥರ ಬರುತ್ತೆ. ಇದನ್ನು ಸಿ ಪರ್ಕ್ ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿಬಿಟ್ಟು ಲಾಸ್ಟಿಗೆ ಬನ್ನಿ. ಫುಲ್ಲು ಲಾಸ್ಟಿಗೆ ಬಂದರೆ ಮೋರ್ ಅಂತ ಬರುತ್ತೆ. M O R E more ಮೇಲೆ ಪ್ರೆಸ್ ಮಾಡಿ. ನನ್ನ ಅಯ್ಯೋ ಸಾರಿ, ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಮೋರ್ ಅಂತ ಪ್ರೆಸ್ ಮಾಡಿದ್ಮೇಲೆ ಕ್ಯಾನ್ಸಲ್ membership ಆ್ಯಂಡ್ ಬರಲ್ಲ ಏನೋ ಇದೆ ನೋಡಿ, ನಂಗದು ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿ.
ಕ್ಯಾನ್ಸಲ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕ್ಯಾನ್ಸಲ್ ಸಬ್ಸ್ಕ್ರಿಪ್ಷನ್ ಅಂತ ಬರ್ತಾಯಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಇದರಲ್ಲಿ ಏನು ನಿಮಗೆ ಏನಕ್ಕೆ ಕ್ಯಾನ್ಸಲ್ ಮಾಡ್ತಾಯಿದ್ದೀರಾ, ನಾನು ಕಾಸ್ಟ್ ದುಡ್ಡಿಂದು ರಿಲೇಟೆಡ್ ಅಂತ ಕೊಡ್ತೀನಿ. ಕಂಟಿನ್ಯೂ, ಕ್ಯಾನ್ಸಲ್ ಸಬ್ಸ್ಕ್ರಿಪ್ಷನ್ ಆಯಿತು ನೋಡಿ, ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ತೊಗೊಂಡೆ ಒಂದೇ ತಿಂಗಳು, ನನಗೆ ಒಂದು ತಿಂಗಳು ಸಾಕು ಅನ್ನಿಸ್ತು, ಒಂದು ತಿಂಗಳು ತೊಗೊಂಡೆ, ಕ್ಯಾನ್ಸಲ್ ಮಾಡಿದೆ. ಇಷ್ಟು membership ತೊಗೊಂಡು ಕ್ಯಾನ್ಸಲ್ ಮಾಡೋದು ಹೇಗೆ ಅನ್ನೋದು ಇದು ತೋರಿಸ್ಕೊಟ್ಟಿದ್ದೀನಿ, ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಮತ್ತು ಇವಾಗ ಎಲ್ಲರೂ ಕೇಳ್ತೀರಾ, ನೀವು thumbnail ಯಾವ ಆ್ಯಪಿಂದ ಮಾಡ್ತಾಯಿದ್ದೀರಾ, ದಯವಿಟ್ಟು ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ನಾನು thumbnail ಮಾಡೋದು ನೋಡಿ ಪಿಕ್ಸೆಲ್ ಆ್ಯಪ್. ನಾನು ಯಾವ ಆ್ಯಪು ಇಟ್ಕೊಂಡಿಲ್ಲ ಜಾಸ್ತಿ, Pixel app Pixel app open ಮಾಡ್ತೀನಿ. ಓಪನ್ ಮಾಡಿ ಪಿಕ್ಸೆಲ್ ಆ್ಯಪ್ ಓಪನ್ ಮಾಡ್ಕೊಳ್ತೀರಾ, ಈ ಥರ ಬಂದಿರುತ್ತೆ ನಿಮಗೆ. ಪ್ಲೇಸ್ಟೋರ್ಗೆ ಹೋಗ್ತೀರಾ, ಪಿಕ್ಸೆಲ್ ಆ್ಯಪ್ ಆ್ಯಪ್ ಓಪನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ತೀರಾ, ಈ ಥರ ಬರುತ್ತೆ. ಇದು ನಮಗೆ thumbnail ಹಾಕೋಕ್ಕಾಗಲ್ಲ. ನೀವೇನು ಮಾಡಬೇಕು, ಇಲ್ಲಿ ಪ್ರೆಸ್ ಮಾಡಬೇಕು. ಇಲ್ಲಿ ಡಬಲ್ ಬಾಕ್ಸ್ ಇದೆಯಲ್ಲ, ನನಗೆ ಕನ್ನಡ ಕನ್ನಡದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಡಬಲ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೇನಾಗುತ್ತೆ, ಇಮೇಜ್ ಸೈಜ್ ಅನ್ ಸೈಜ್ ಅಂತ ಬರುತ್ತೆ. ಅದ್ರ ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಇಲ್ಲಿ ಚಿಕ್ಕೆ ಇದೆ, ನಾನು ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ, ನೀಟಾಗಿ ನೋಡಿ. YouTube thumbnail ಅಂತಿರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ತೊಗೊಳುತ್ತೆ. ಸಾವಿರದ ಇನ್ನೂರ ಎಂಬತ್ತು ಏಳ್ನೂರ ಇಪ್ಪತ್ತು ನಮಗೆ ಅದು ಲೆಂತ್ ಬೇಕು ಅಂತ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟಾಗ ಈ ಥರ ಬರುತ್ತೆ. ಇದನ್ನು ನೀವು ಇದ್ರ ಮೇಲೆ ನೋಡಿ, ಇಲ್ಲಿ ಕಲರ್ ಅಂತಿದೆ, ಕಲರ್ ಮೇಲೆ ಮಾಡಿಕೊಂಡ್ರೆ ನಿಮ್ಗೆ ಯಾವ ಕಲರ್ ಆದರೂ ಚೇಂಜ್ ಮಾಡ್ಬೋದು. ನೋಡಿ, ನಾನು ಮಾಡ್ದಂಗೆ ಕಲರ್ ಚೇಂಜ್ ಆಗುತ್ತೆ. ನೋಡಿ ನೋಡಿ ನಿಮ್ಗೆ ಯಾವ ಕಲರ್ ಬೇಕದು. ಈ ಥರ ಆಯಿತು. ಇದನ್ನು ಈಗ ಹೋಗಿಸ್ಕೊಂಬಿಡಿ. ನಾನು ಮಾಡೋದು ಈ ಥರ. ಇವಾಗ ಇಷ್ಟ ಆಯಿತು. ಇಲ್ಲಿ ಮೇಲೆ ಪ್ಲಸ್ ಮಾರ್ಕ್ ಇದೆಯಲ್ಲ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಫ್ರಮ್ ಗ್ಯಾಲ್ರಿ ಅಂತಿದೆ, ಗ್ಯಾಲ್ರಿ ಮೇಲೆ ಓಪನ್ ಮಾಡಿ. ಗ್ಯಾಲ್ರಿ ಮೇಲೆ ಓಪನ್ ಮಾಡಿದಾಗ ನೋಡಿ, ನಿಮ್ದು ಯಾವ ಫೋಟೋ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಫೋಟೋ ಬೇಕು, ನಾನು ಸುಮ್ಮನೆ ಒಂದು ಫೋಟೋ ಸೆಲೆಕ್ಟ್ ಮಾಡ್ತೀನಿ. ಇದನ್ನು ನೀವೇ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಬೇಕು. ಹ್ಞೂ ನೋಡಿ, ಇದು ಹೀಗೆ. ಇದನ್ನು ಈಗ ಮಾಡಿದಾಗ ನಮ್ಗೆ ಎಷ್ಟುದ್ದ ಬೇಕಷ್ಟುದ್ದ, ಇಲ್ಲಿ ಚಿಕ್ಕ ವೈಟ್ ಚಿಕ್ಕೆ ಇದೆಯಲ್ಲ, ಆ ಚಿಕ್ಕೆ ಮೇಲೆ ಇಟ್ಕೊಂಡು ನೋಡಿ ಹೀಗೆ ಎಳೆದ್ರೆ ಇಷ್ಟುದ್ದ ಆಗುತ್ತೆ. ಆಯಿತು. ನಮಗಿಷ್ಟು ದೊಡ್ಡದು ಬೇಡ, ನಮಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದರೆ ತಿರ್ಗಾ ನೀವು ಆ ಚಿಕ್ಕೆ ಮೇಲೆ ಇಟ್ಕೊಂಡು ಚಿಕ್ಕೆ ಮೇಲೆ ಇಟ್ಕೊಂಡು ಹೀಗೆ ಇನ್ನೊಂದು ಫೋಟೋ ಸೇರಿಸ್ಬೇಕು. ತಿರ್ಗಾ ಪ್ಲಸ್ ಮಾರ್ಕ್ ಮೇಲೆ ಹೋಗಿ ಗ್ಯಾಲ್ರಿ ಓಪನ್ನು. ಈ ಫೋಟೋ ನಿಮ್ಗೆ ಇನ್ನೊಂದು ಯಾವ ಫೋಟೋ ಬೇಕದು ನಾನು ಸುಮ್ಮನೆ ನಿಮಗೆ ತೋರಿಸ್ತಿರೋದು. ಯಾವ ಫೋಟೋ ಬೇಕು ಅದನ್ನು ತೊಗೊಂಡು ಬಂದು ನೋಡಿ ಇಲ್ಲಿ ಅಡ್ಜಸ್ಟ್ ಮಾಡಿ. ಇಲ್ಲಿ ಒಂಚೂರು ಮಾರ್ಕ್ ಕಾಣ್ತಿರೋ ಥರ ಈ ಉದ್ದ ಚಿಕ್ಕದು ನಿಮ್ಗೆ ಹೆಂಗೆ ಬೇಕೋ, ನಾಲ್ಕು ಫೋಟೋ ಹಾಕ್ತೀರಾ, ನಾಲ್ಕು ಫೋಟೋ ಹಾಕ್ತೀರಾ, ಐದು ಫೋಟೋ ಹಾಕ್ತೀರೋ, ಇಷ್ಟು ಇದಾಯಿತು. ಇವಾಗ ಹೆಸ್ರು ಬರಿಬೇಕು, ಅದ್ರ ಮೇಲೆ ನಾವು ಹೆಸ್ರು ಬರಿಬೇಕಲ್ವಾ. ತಿರ್ಗಾ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಟೆಕ್ಸ್ಟ್ ಅಂತ ಬಂತು. ಟೆಕ್ಸ್ಟ್ ನೋಡಿ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀರಾ. ಟೆಕ್ಸ್ಟ್ ಮೇಲೆ ಬಂದ ಮೇಲೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆ, ಪೆನ್ಸಿಲ್ ಮಾರ್ಕ್ ಮೇಲೆ ಹೋಗಿ ನೋಡಿ. ಇವಾಗ ನಾವು ಅದ್ರ ಮೇಲೆ ಬರಿಬೇಕಲ್ವಾ, ಪ್ಲಸ್ ಮಾರ್ಕ್ ಮೇಲೆ ಹೋಗ್ಬಿಟ್ಟು ಟೆಕ್ಸ್ಟು. ಇವಾಗ ಇದ್ರ ಮೇಲೆ ಏನಾದರೂ ಬರಿಬೇಕು ನಾವು. ಪ್ಲಸ್ ಮಾರ್ಕ್ ಮೇಲೆ ಹೋಗಿ ಟೆಕ್ಸ್ಟ್ ಮೇಲೆ ಹೋಗಿ ಪಕ್ಕದಲ್ಲಿ ಪೆನ್ಸಿಲು ಅದ್ರ ಮೇಲೆ ಹೋದರೆ ಇದನ್ನು ಫುಲ್ಲು ಡಿಲೀಟ್ ಮಾಡಿಬಿಡಿ. ಡಿಲೀಟ್ ಮಾಡಿದ್ಮೇಲೆ ನಾವು ಏನು ಬರೀಬೇಕು, ಎಲ್ಲರಿಗೂ ಧನ್ಯವಾದಗಳು. ಇದನ್ನು ತಗೊಂಡು ಓಕೆ ಕೊಡಿ. ಓಕೆ ಕೊಟ್ಟರೆ ಇಲ್ಲಿ ಬಂತು ಅಲ್ವಾ. ಇವಾಗ ಇಷ್ಟ ಆಯಿತು. ಇವಾಗ ಎ ಅಂತ ಮಾರ್ಕ್ ಇದೆಯಲ್ಲ, ಎ ಮಾರ್ಕ್ ಮೇಲೆ ಹೋಗಿ. ಎ ಮಾರ್ಕ್ ಮೇಲೆ ಹೋದರೆ ಇಲ್ಲಿ ಫುಲ್ಲು ಬನ್ನಿ. ಫುಲ್ಲು ಬಂದರೆ ಇದು ಟಿ ಟಿ ಚಿಕ್ಕದೊಂದು ಟಿ ದೊಡ್ಡದೊಂದು ಟಿ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಇದು ನಾವು ಎಷ್ಟುದ್ದ ಬೇಕು ಅಷ್ಟುದ್ದ ಎಳೆಯೋದು. ನೋಡಿ ಕಾಣಿಸ್ತಾ ಇದೆಯಾ, ಎಷ್ಟುದ್ದ ಬೇಕು ಅಷ್ಟುದ್ದ ಎಳೆಯೋದು. ನಾನು ಇಷ್ಟುದ್ದ ಇಟ್ಕೊತೀನಿ. ಓಕೆ, ಇದು ಕಲರು. ಕಲರ್ ಮೇಲೆ ಬಂದರೆ ನಮ್ಗೆ ಯಾವ ಕಲರ್ ನಾವು ಸೆಲೆಕ್ಟ್ ಮಾಡ್ತೀವಿ ಆ ಕಲರ್ ಬರುತ್ತೆ ಅಕ್ಷರ. ನೋಡಿ ಹ್ಞೂ ಕಾಣಿಸ್ತಿದೆಯಾ ಚೇಂಜ್ ಆಗ್ತಿರೋದು ನೋಡಿ. ನಾನು ಎಲ್ಲೋ ಇಡ್ತೀನಿ, ಎಲ್ಲೋ ಇಟ್ಟೆ. ಓಕೆ ಕೊಡಿ. ಮಾಡ್ತಾ ಮಾಡ್ತಾ ಕಲಿಬೋದು, ತುಂಬ ಈಸಿ ಇದೆ. ಇವಾಗ ಈ ಕಡೆ ಎಲ್ಲ ಬನ್ನಿ, ಇದೆಲ್ಲ ನನಗೆ ಬರಲ್ಲ, ನಾನು ಎಷ್ಟು ಮಾಡ್ತೀನಿ ಅಷ್ಟು ಹೇಳ್ಕೊಡ್ತಿರೋದು. ಇವಾಗ ಟೀ ಟೀ ಮಾರ್ಕ್ ಬನ್ನಿ, ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡ್ಮೇಲೆ ನೋಡಿ ಹಿಂದೆ ಹಿಂದೆ ಚೇಂಜ್ ಆಗ್ತಿದೆ ನೋಡಿ, ಗಮನಿಸಿ ನೋಡಿ, ಹಿಂದೆ ಇದು ಚೇಂಜ್ ಆಗ್ತಾ ಇರೋದು ನೋಡಿ.
ಅಲ್ವಾ? ನಿಮ್ಗೆ ಯಾವ ಕಲರ್ ಬೇಕು, ಒಂದು ಡಾರ್ಕ್ ಇರಬೇಕು, ಒಂದು ಲೈಟ್ ಇರಬೇಕು. ನಾನಿವಾಗ ಎಲ್ಲೋ ಕೊಟ್ಟಿದ್ದೀನಿ ಅಂತ ಅಂದರೆ ನಾನು ಬ್ಲ್ಯಾಕ್ ಕೊಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಏನು ಬೇಕಾದ್ರೂ ಬರಿಬೋದು ನೀವು, ಸಿಂಪಲಾಗಿ ಎಷ್ಟು ಬೇಕಾದರೂ ಬರ್ಕೊಳ್ಬೋದು ನೀವು ಆರಾಮಾಗಿ. ಆಮೇಲೆ ನಾನು ಇದು ಓಕೆ ಕೊಟ್ಟೆ. ಓಕೆ ಕೊಟ್ಟ ಮೇಲೆ ಇಲ್ಲಿ ಮೂರು ಚಿಕ್ಕೆ ಇದೆ ನೋಡಿ. ಈ ಮೂರು ಚಿಕ್ಕೆ ಮೇಲೆ ಪ್ರೆಸ್ ಮಾಡಿದ್ರೆ ಎಕ್ಸ್ಪೋರ್ಟ್ ಇಮೇಜ್, ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಸೇವ್ ಟು ಗ್ಯಾಲ್ರಿ, ಗ್ಯಾಲ್ರಿ ಮೇಲೆ ಸೇವ್ ಮಾಡಿದ್ರೆ ಇವಾಗ ನಮ್ಮದು ಗ್ಯಾಲ್ರಿಲಿ ಸೇವ್ ಆಗಿರುತ್ತೆ ನೋಡಿ. ಗ್ಯಾಲ್ರಿಲಿ ಸೇವ್ ಆಗಿದೆ. ಇವಾಗ ಇದನ್ನು ವೀಡಿಯೋಗೆ ಹೆಂಗೆ ಅಪ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ. ನೀವಿವಾಗ ವೈ ಟಿ ಸ್ಟುಡಿಯೋ ಇದ್ದೇ ಇರುತ್ತೆ ಅಲ್ವಾ? ಹ್ಞೂ ಯೂಟ್ಯೂಬ್ ಮಾಡಿದ್ಮೇಲೆ ವೈ ಟಿ ಸ್ಟುಡಿಯೋ ಇರಲೇಬೇಕು. ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ನೋಡಿ ಈ ಥರ ಬರುತ್ತೆ. ನೀವು ಯಾವ ವೀಡಿಯೋಗೆ ಹಾಕಬೇಕು ಅಂತ ಇದ್ದೀರಾ ಆ ವೀಡಿಯೋನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪೆನ್ಸಿಲ್ ಮಾರ್ಕ್ ಇದೆ, ಆ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ತಿರ್ಗಾ ಈ ಪೆನ್ಸಿಲ್ ಮಾರ್ಕು ನೋಡಿ ಹೀಗಿದೆಯಲ್ಲ, ಚೇಂಜ್ ಚೇಂಜ್ ಮೇಲೆ ಕ್ಲಿಕ್ ಮಾಡಿ. ಗ್ಯಾಲ್ರಿ ಓಪನ್ ಆಗುತ್ತೆ. ಗ್ಯಾಲ್ರಿ ಓಪನ್ ಆದಾಗ ನೀವು ಇವಾಗ ಮಾಡಿಕೊಂಡಿದ್ರಲ್ಲ thumbnail, ಅದನ್ನು ಹಾಕಿ ಹಾಕ್ಬಿಟ್ಟು ಡನ್ ಅಂತ ಕೊಡಿ. ನೋಡಿ ಇವಾಗ ನಿಮ್ಮ ವೀಡಿಯೋದಲ್ಲಿ ನೋಡಿ ಯಾವ thumbnail ಬಂತು, ಇದು ಬಂತು. ಇಷ್ಟೇ thumbnail ಮಾಡೋದು ತುಂಬ ಈಸಿ. ಇಷ್ಟು ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ದೀರಾ ನಮಗೆ ಕನ್ನಡ ಬರೆಯೋದಕ್ಕೆ ಬರಲ್ಲ, ನೀವೆಷ್ಟು ಚೆನ್ನಾಗಿ ಬರೀತೀರಾ ಹೇಗೆ ಅಂತೀರಾ. ನಾನು ನೋಡಿ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. Desh Kannada, D E S H K A N N A D A keyboard, ಇದನ್ನು ಟೈ ನಾನು ಮಾಡ್ಕೊಂಡಿದ್ದೀನಿ, ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಪ್ಲೇಸ್ಟೋರಲ್ಲಿ ಸಿಗುತ್ತೆ ಇದು. ಇದನ್ನು ಡೌನ್ಲೋಡ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಸುಮ್ಮನೆ ಈಗ ಬರೆದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬರೀಬೋದು ಗೊತ್ತಾ. ಮಾಡ್ಕೊಂಡ್ಮೇಲೆ ವೈ ಟಿ ಸ್ಟುಡಿಯೋ ಓಪನ್ ಮಾಡ್ಕೊಳ್ತೀರಾ, ನೀವು ಎಲ್ಲಿ ಬೇಕಾದರೂ ಬರಿಬೋದು ಅದು. ಇವಾಗ ನಾನು ಇದಕ್ಕೆ ನೋಡಿ ಹ್ಞೂ ನೀವು ಯಾರ್ದಾದ್ರೂ ಲೈವ್ಗೆ ಹೋದಾಗಲೂ ಅಷ್ಟೇ, ಲೈವಲ್ಲೂ ನೀವು ಟೈಪ್ ಮಾಡ್ಕೊಬೋದು, ಬರೆದು ಮಾತಾಡಿದ್ರೇ ಟೈಪ್ ಆಗುತ್ತೆ ಆ ಥರ ನೋಡಿ. ನಾನಿವಾಗ ಏನೂ ಟೈಪ್ ಮಾಡಲ್ಲ, ಹಾಗೆ ನೋಡಿ. ಎಲ್ಲರದ್ದು ಊಟ ಆಯಿತಾ ನೋಡಿ, ಎಲ್ಲರದ್ದು ಎಲ್ಲ ಇದನ್ನು ಕ್ಲಿಕ್ ಮಾಡಿದ್ರೆ ಎಲ್ಲರದ್ದು ಅಂತ ಬರುತ್ತೆ ನೋಡಿ. ನೋಡಿ, ಎಲ್ಲರದ್ದು ಊಟ ಆಯಿತಾ. ಈ ಥರ ನಾನು ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಾನು ಅದರಲ್ಲಿ ಕನ್ನಡ ಟೈಪ್ ಮಾಡೋದು ತುಂಬ ಜನ ಕೇಳ್ತಾ ಇದ್ದೀರಾ, ಹಾಗಾಗಿ ನಾನು ಹೇಳ್ಕೊಟ್ಟಿದ್ದು. ನಾನು ಇದನ್ನು ಡಿಲೀಟ್ ಮಾಡ್ತೀನಿ, ನನಗದು ಬೇಡ.
ನೋಡಿ, thumbnail ಮಾಡೋದು ಹೇಳ್ಕೊಟ್ಟಿದ್ದೀನಿ, ಜಾಯಿನ್ ಬಟನ್ ತೊಗೊಳ್ಳೋದು ಮತ್ತು ಬೇಡ ಅಂದಾಗ ಅದನ್ನು ಹೇಗೆ ಕ್ಯಾನ್ಸಲ್ ಮಾಡೋದು ಅಂತ, ಆಮೇಲೆ ನಾನು ಯಾವ ಕನ್ನಡ ಟೈಪ್ ಮಾಡೋದು ಯಾವ ಆ್ಯಪು ಅಂತಲೂ ಅದನ್ನು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.